ರಾತ್ರಿ ಆದರೆ ಸಾಕು ವಿಡಿಯೋ ಕಾಲ್ ಮಾಡಿ ಕಾಟ ಕೊಡ್ತಾನೆ, ಕಾಮ ಪ್ರಚೋದಕವಾಗಿ ಮಾತನಾಡಿ ಹಿಂಸೆ ಕೊಡ್ತಾನೆ. ಹಳೆ ಹುಬ್ಬಳ್ಳಿ ಠಾಣೆ ಇನ್ಸ್ಪೆಕ್ಟರ್ ವಿರುದ್ಧ ದೂರು ದಾಖಲಾಗಿದೆ. ಇನ್ಸ್ಪೆಕ್ಟರ್ ಸುರೇಶ್ ಯಳ್ಳೂರು ವಿರುದ್ಧ ಮಹಿಳಾ ಪೇದೆ ದೂರನ್ನ ಕೊಟ್ಟಿದ್ದಾರೆ. ಮಹಿಳಾ ಆಯೋಗಕ್ಕೆ ದೂರು ನೀಡಿದ್ದಾರೆ ಮಹಿಳಾ ಪೇದೆ. ಗೃಹ ಸಚಿವ ಪರಮೇಶ್ವರ್ ಅವರಿಗೂ ದೂರು ಕೊಟ್ಟಿದ್ದಾರೆ ಪೇದೆ. ವಿಡಿಯೋ ಕಾಲ್ ಮಾಡಿ ಕೆಟ್ಟದಾಗಿ ಮಾತನಾಡ್ತಾರಂತೆ. ಹೆಣ್ಣು ಮಕ್ಕಳ ಬ್ಯೂಟಿ ಬಗ್ಗೆ ಅಶ್ಲೀಲವಾಗಿ ಮಾತನಾಡ್ತಾನಂತೆ. ಮಾತನಾಡದೆ ಹೋದ್ರು ಕಿರುಕುಳ ಕೊಡ್ತಾನಂತೆ. ಕಾಲ್ ಕಟ್ ಮಾಡಿ ಸುಮ್ಮನಾದ್ರೂ ಬಿಡೋದಿಲ್ವಂತೆ. ಇನ್ಸ್ಪೆಕ್ಟರ್ ಇಂದ ಮುಕ್ತಿ ಕೊಡಿಸಿ ಅಂತ ಆಯೋಗಕ್ಕೆ ಪತ್ರವನ್ನ ಬರೆಯಲಾಗಿದೆ. ಗೃಹ ಸಚಿವ, ಡಿಜಿಪಿ ಹಾಗೂ ಮಹಿಳಾ ಆಯೋಗಕ್ಕೆ ಪತ್ರವನ್ನ ಬರೆಯಲಾಗಿದೆ. ಸುರೇಶ್ ಯಳ್ಳೂರಿನಿಂದ ಕುಟುಂಬವೇ ಛಿದ್ರ ಆಗಿದೆ ಅಂತ ದೂರು ನೀಡಲಾಗಿದೆ. ಲೈಂಗಿಕ ಕ್ರಿಯೆಗೆ ಆಹ್ವಾನಿಸುತ್ತಾನೆ ಅಂತ ಸುರೇಶ್ ಯಳ್ಳೂರು ವಿರುದ್ಧ ಈಗ ದೂರು ದಾಖಲಾಗಿದೆ. ಸಹಕರಿಸದೇ ಇದ್ರೆ ರಜೆ ಕೊಡದೆ ಹಿಂಸೆ ಕೊಡ್ತಾನಂತೆ. ಸಹಕರಿಸಿದವರು ಕಚೇರಿಗೆ ಬರದಿದ್ರು ಕೇಳೋದಿಲ್ವಂತೆ. ಸನ್ನೆ ಮಾಡಿ ಲೈಂಗಿಕ ಕ್ರಿಯೆಗೆ ಕರೀತಾನಂತೆ ಇನ್ಸ್ಪೆಕ್ಟರ್. ರಾತ್ರಿ ಆದ್ರೆ ಸಾಕು ವಿಡಿಯೋ ಕಾಲ್ ಮಾಡಿ ಕಾಟ ಕೊಡ್ತಾನೆ, ಕಾಮ ಪ್ರಚೋದಕವಾಗಿ ಮಾತನಾಡಿ ಹಿಂಸೆ ಕೊಡ್ತಾನೆ. ದೂರುಗಳ ಸರಮಾಲೆಯೇ ಇದ್ದರೂ ಸಹಿ ಇಲ್ಲ, ಯಾರು ಕಳಿಸಿದ್ದಾರೆ ಎಂಬ ಮಾಹಿತಿಯೂ ಇಲ್ಲ. ಸುದೀರ್ಘ ಪತ್ರದಲ್ಲಿ ಒಬ್ಬರು ಸಹಿ ಹಾಕಿಲ್ಲ. ಹಿರಿಯ ಅಧಿಕಾರಿಗಳಿಂದ ತನಿಖೆಗೆ ಕಮಿಷನರ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಹಳೆ ಹುಬ್ಬಳ್ಳಿಯ ಠಾಣೆ ಇನ್ಸ್ಪೆಕ್ಟರ್ ವಿರುದ್ಧ ಈಗ ದೂರು ದಾಖಲಾಗಿರೋದು. ಆತನ ಹೆಸರು ಸುರೇಶ್ ಯಳ್ಳೂರು. ಈ ಇನ್ಸ್ಪೆಕ್ಟರ್ ಸಿಕ್ಕಾಪಟ್ಟೆ ಕಾಟ ಕೊಡ್ತಾನೆ, ಕಾಮ ಪ್ರಚೋದಕವಾಗಿ ಮಾತನಾಡ್ತಾನೆ, ವಿಡಿಯೋ ಕಾಲ್ ಮಾಡಿ ಹಿಂಸೆ ಕೊಡ್ತಾನೆ ಅಂತ ಹೇಳಿ ಅದೇ ಠಾಣೆಯ ಮಹಿಳಾ ಪೇದೆ ಮಹಿಳಾ ಆಯೋಗಕ್ಕೆ ದೂರನ್ನ ನೀಡಿದ್ದಾರೆ. ಜೊತೆಗೆ ಗೃಹ ಸಚಿವ ಪರಮೇಶ್ವರ್ ಅವರಿಗೂ ಕೂಡ ದೂರು ಕೊಟ್ಟಿದ್ದಾರೆ. ವಿಡಿಯೋ ಕಾಲ್ ಮಾಡಿ ಕೆಟ್ಟದಾಗಿ ಮಾತನಾಡ್ತಾರಂತೆ ಇವರು. ಹೆಣ್ಣು ಮಕ್ಕಳ ಬ್ಯೂಟಿ ಬಗ್ಗೆ ಅಶ್ಲೀಲವಾಗಿ ಮಾತನಾಡ್ತಾನಂತೆ. ಮಾತನಾಡದೆ ಹೋದ್ರೂ ಕೂಡ ಕಿರುಕುಳ ಮಾತ್ರ ಕೊಟ್ಟೇ ಕೊಡ್ತಾನೆ. ಕಾಲ್ ಕಟ್ ಮಾಡಿ ಸುಮ್ಮನಾಗಿದ್ರು ಕೂಡ ಬಿಡೋದಿಲ್ವಂತೆ. ಇನ್ಸ್ಪೆಕ್ಟರ್ ಇಂದ ಮುಕ್ತಿ ಕೊಡಿಸಿ ನನಗೆ ಅಂತ ಹೇಳಿ ಆ ಮಹಿಳಾ ಪೇದೆ ಪಾಪ ಆಯೋಗಕ್ಕೆ ಪತ್ರವನ್ನ ಕೂಡ ಬರೆದಿದ್ದಾರೆ. ಗೃಹ ಸಚಿವ, ಡಿಜಿಪಿ ಹಾಗೂ ಮಹಿಳಾ ಆಯೋಗಕ್ಕೆ ಪತ್ರವನ್ನ ಬರೆದಿರೋದು. ಸುರೇಶ್ ಯಳ್ಳೂರಿನಿಂದ ಕುಟುಂಬವೇ ಛಿದ್ರ ಆಗಿದೆ ಅಂತ ಹೇಳಿ ದೂರನ್ನ ಕೊಟ್ಟಿದ್ದಾರೆ. ಲೈಂಗಿಕ ಕ್ರಿಯೆಗೆ ಆಹ್ವಾನಿಸ್ತಾನಂತೆ ಸುರೇಶ್ ಯಳ್ಳೂರು. ಸಹಕರಿಸದೇ ಇದ್ರೆ ರಜೆ ಕೊಡಲ್ಲ, ರಜೆ ಕೊಡದೆ ಹಿಂಸೆಯನ್ನ ಕೊಡ್ತಾನಂತೆ. ಏನೋ ಆತನಿಗೆ ಸಹಕರಿಸಿದವರು ಕಚೇರಿಗೆ ಬರೆದಿದ್ರು ಕೂಡ ಕೇಳೋದೇ ಇಲ್ವಂತೆ ಆತ. ಸನ್ನೆ ಮಾಡಿ ಲೈಂಗಿಕ ಕ್ರಿಯೆಗೆ ಕರಿತಾನಂತೆ ಈ ಇನ್ಸ್ಪೆಕ್ಟರ್. ಮಹಿಳಾ ಪೇದೆಯಿಂದ ಈಗ ಠಾಣೆಯ ಇನ್ಸ್ಪೆಕ್ಟರ್ ವಿರುದ್ಧ ದೂರು ದಾಖಲಾಗಿದೆ. ದೂರುಗಳ ಸರಮಾಲೆಯೇ ಇದ್ರೂ ಕೂಡ ಸಹಿ ಇಲ್ಲ, ಅದರಲ್ಲಿ ಯಾರು ಕಳಿಸಿದ್ದಾರೆ ಎಂಬ ಮಾಹಿತಿಯೂ ಕೂಡ ಇಲ್ಲ. ಆ ಪತ್ರವನ್ನ ಯಾರು ಬರೆದಿದ್ದಾರೆ, ಅದರಲ್ಲಿ ಸಹಿ ಕೂಡ ಇಲ್ಲ, ಯಾರು ಕಳಿಸಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ.
ಸುದೀರ್ಘ ಪತ್ರದಲ್ಲಿ ಒಬ್ಬರೂ ಕೂಡ ಸಹಿಯನ್ನ ಹಾಕಿಲ್ಲ. ಹಿರಿಯ ಅಧಿಕಾರಿಗಳಿಂದ ತನಿಖೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಕಮಿಷನರ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಇದೆಲ್ಲವನ್ನೂ ನಾವು ಗಮನಿಸ್ತಾ ಇದ್ರೆ ಇಂಥವರು ಆ ಒಂದು ಹುದ್ದೆಗೆ ಅರ್ಹರ ಅನ್ನೋ ಪ್ರಶ್ನೆ ಮೂಡುತ್ತೆ. ಜೊತೆಗೆ ಅಂತವರಿಂದ ಸಮಾಜದ ರಕ್ಷಣೆಯನ್ನ ನಾವು ಬಯಸೋದಕ್ಕಾಗುತ್ತಾ? ಇಂಥವರಿಂದ ಮಹಿಳಾ ಪೇದೆಯನ್ನೇ ಈತ ಬಿಡ್ತಾ ಇಲ್ಲ, ಆಕೆಗೆ ಹಿಂಸೆಯನ್ನ ಕೊಡ್ತಾ ಇದ್ದಾನೆ. ಇನ್ನು ಬಡ ಜನರು ಸಮಸ್ಯೆಯನ್ನ ಹೇಳ್ಕೊಂಡು ಹೋದ್ರೆ ಈತ ಅವರಿಗೆ ಎಷ್ಟರ ಮಟ್ಟಿಗೆ ಸಮಾಧಾನ ಹೇಳ್ತಾನೆ, ಧೈರ್ಯ ಹೇಳ್ತಾನೆ? ಇದು ಕೂಡ ಸಹಜವಾಗಿರುವಂತ ಪ್ರಶ್ನೆ. ಹಾಗಾಗಿ ಇಂಥವ್ರನ್ನ ಸುಮ್ಮನೆ ಬಿಡೋದು ಅಪರಾಧ ಆಗೋಗ್ಬಿಡುತ್ತೆ. ಇಂಥವ್ರನ್ನ ಸುಮ್ಮನೆ ಬಿಡಲೇಬಾರ್ದು. ಈಗ ಮಹಿಳಾ ಪೇದೆ ಆಕೆ ಧೈರ್ಯ ಮಾಡಿ ಕಂಪ್ಲೇಂಟ್ ಕೊಟ್ಟಿದ್ದಾಳೆ ಅಂತ ಅಂದಾಗ ಆಕೆಗೆ ಧೈರ್ಯವನ್ನ ತುಂಬುವಂತ ಕೆಲಸವನ್ನ ಮಾಡಬೇಕಾಗುತ್ತೆ ಮತ್ತಷ್ಟು. ಏಕೆ ಅಂತ ಹೇಳಿದ್ರೆ ಇಂಥ ಹುಳುಗಳು ಬಹಳಷ್ಟು ಕಡೆ ಇದಾವೆ, ಬೇರೆ ಬೇರೆ ಸ್ಟೇಷನ್ಗಳು ಕೂಡ ಇದಾವೆ. ಎಷ್ಟೋ ಮಹಿಳಾ ಪೇದೆಯರಿಗೆ ಕಿರುಕುಳವನ್ನ ನೀಡ್ತಾ ಇರ್ತಾರೆ ಪ್ರತಿದಿನ ಆಯಾ ಸ್ಟೇಷನ್ಗಳ ಇನ್ಸ್ಪೆಕ್ಟರ್ಗಳು ಕೆಲವೊಂದಿಷ್ಟು ಜನ. ಹಾಗಾಗಿ ಅಂಥವರಿಗೆ ಒಂದು ಲೆಸನ್ ಆಗ್ಬೇಕು, ಒಂದು ಪಾಠ ಆಗ್ಬೇಕು ಅಂತ ಅಂದ್ರೆ ಈ ಸುರೇಶ್ ಯಳ್ಳೂರಿಗೆ ದೊಡ್ಡ ಶಿಕ್ಷೆ ಆಗಬೇಕು, ಈತನ ವಿರುದ್ಧ ಕಠಿಣ ಕ್ರಮ ಆಗಲೇಬೇಕು. ಇಲ್ಲವಾದ್ರೆ ಮತ್ತೆ ಇದೇ ರೀತಿಯಾದಂಥ ಕಿರುಕುಳವನ್ನ ನೀಡ್ತಾನೆ ಹೋಗ್ತಾನೆ ಮತ್ತೆ ಬೇರೆ ಬೇರೆ ಮಹಿಳಾ ಪೇದೆಗಳಿಗೆ.